P U ಸಿಲಿ ನನ್ನ ಲೈಫಲ್ಲಿ ಏನಾಗಬೇಕಂತ ನನಗೆ ಐಡಿಯಾ ಇರಲಿಲ್ಲ. That is a very silly thing actually. That should not be that way. ನನಗೊಂದು ಐಡಿಯಾ ಇರಬೇಕಾಗಿತ್ತು ಏನು ಎತ್ತ ಅಂತ. Maybe that's our innocence or maybe that's that was our lifestyle, I don't know. ಡಿಗ್ರಿಗೆ ಬಂದಾಗ I think ನನಗೆ ಸ್ವಲ್ಪ ಲೈಫಲ್ಲೇ ಸೀರಿಯಸ್ ಸೀರಿಯಸ್ನೆಸ್ ಅಂತ ಬಂದಿದ್ದು ನನ್ನ ಹೆಂಡತಿ ನನಗೆ ಹೇಳಾದ್ಮೇಲೆ. ನಿನ್ಗೆ ಅಡ್ಡ ಬಿದ್ದುಬಿಡ್ತೀನಿ, ನೀನು ಯಾರೋ what will you do in your life ಅಂತ ಕೇಳಿದಾಗ, ನಮ್ಮಣ್ಣ ಆಲ್ರೆಡಿ ಸೀರಿಯಲ್ಸಿಗೆ ಬಂದಿದ್ದ. ಸೀರಿಯಲ್ ಆದಮೇಲೆ ನಿನಗಾಗಿ ಬಂದಿತ್ತು. ನಿನಗಾಗಿ ವಾಸ್ ಅ ಹಿಟ್ ಆಲ್ರೆಡಿ. ಆವಾಗ ಯಾರೋ ನೀನು ನೋಡೋಕೆ ಸಖತ್ತಾಗಿದೆಯಾ, ಯಾಕೆ ಟ್ರೈ ಮಾಡಬಾರ್ದು ಅಂತೆಲ್ಲ ಆಫರ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಫಿಲ್ಮ್ ಆಫರ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಯಾವುದೋ ಒಂದು ಫಿಲ್ಮ್ಗೆ ಟಾಪ್ ಟೆನ್ ಅಂತ ಟೆನ್ ಹೀರೋಯಿನ್ಸು, ನೀವೇ ಹೀರೋ ಅಂತ, ಇನ್ನೊಬ್ರು ಯಾರೋ ಇನ್ನೊಂದು ಪಿಕ್ಚರು, ಆಮೇಲೆ ಇನ್ನೊಂದು ದೊಡ್ಡ ಡೈರೆಕ್ಟ್ರು, ಇನ್ನೊಂದು ದೊಡ್ಡ ಪ್ರೊಡ್ಯೂಸರ್ ಬಂದರು. ಎಲ್ಲ ಹಿಂಗೆಲ್ಲ ಹಿಂಸೆ, ಅದೆಲ್ಲ ನನಗೇನು ಗೊತ್ತಿಲ್ಲ, let me get the training ಅಂದ್ಬಿಟ್ಟು ಮುಂಬೈಗೆ ಹೋದೆ. ಮುಂಬೈಗೆ ಹೋಗಿ ಟ್ರೈನಿಂಗ್ ತೊಗೊಂಡು ಬಂದೆ. ಬರ್ತ್ acting training Roshan Taneja master.
Acting
ಮೂರು ತಿಂಗಳು ಅಲ್ಲಿ. ಬಹುಶಃ ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ಇದು ಕಷ್ಟ ಅಂತ ನೋಡಿದ್ದು ನಾನು ಅಲ್ಲೇ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ. ಆವಾಗ ನಮಗೂ ಸಿಕ್ಕಾಪಟ್ಟೆ ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂಸ್ ಎಲ್ಲ ಸ್ವಲ್ಪ ಎಲ್ಲ ಇತ್ತು. ಅಲ್ಲಿ ಹೋದಾಗಲೂ ಯಾವುದೋ ಒಂದು ಪುಟ್ಟ ಮನೆ, ಒಂದು ಪುಟ್ಟ ಜಾಗ. ಅವರು ಆ ನಾಯಿಗೆ ಆ ನಾಯಿನ ಕಳಿಸ್ಬಿಟ್ಟು ಎದ್ದೇಳ್ಸೋರು ನಮ್ಮನ್ನು ಮಲಗಿದ್ದಾಗ. ನನಗೆ ನಾವೆಲ್ಲ ಬೆಳಗ್ಗೆ ನಿಧಾನಕ್ಕೆ ಎದ್ದೇಳೋರು. ಆ ನಾಯಿಯಿಂದ ನನಗೇನಾಯಿತು, ಇನ್ನೊಂದು ಪ್ರಾಕ್ಟೀಸ್ ಆಯಿತು ನನಗೆ. ಐದು ಗಂಟೆಗೆ ಎದ್ದೇಳೋ ಅಭ್ಯಾಸ ಶುರು ಆಯಿತು. ಅದು ಪಮ್ಮೋರಿಯನ್ ಇಷ್ಟೇ ಇದೆ, ಹೊಡೆದ ಅಂದರೆ ಅದು ಹೊಟ್ಟೋಗ್ಬಿಡುತ್ತೆ. ಈಗ ಒಂದು ಡೇಟ್ ಹೊಡೆದ ಅಂದರೆ ಅದು ಪಮ್ಮೋರಿಯನ್ನು ಇಲ್ವೋ ಅಂದ್ರೆ ಅದಕ್ಕೆ ಗೊತ್ತಾಗ್ಬಾರ್ದು, ಅಷ್ಟು ಹಂಗಿದೆ. ಬಟ್ ಏನು ಮಾಡೋದು, ಪೆಟ್ ಲವರ್ಸ್ ಅಂತ ಬೇರೆ ಇರ್ತಾರೆ. ನಾವು ಅವರಿಬ್ಬರು ಲೇಡೀಸ್ ಇದ್ರು, ಅಮ್ಮ ಮಗಳು, ಓನರ್ಸು ಆ ಪ್ರಾಪರ್ಟಿಗೆ. ಅವರೊಂಥರ ನರಹಂತಕರ ಥರ, ಒಂಥರ ಮಲ್ಕೊಳಕ್ಕೆ ಬಿಡ್ತಿರ್ಲಿಲ್ಲ, ತುಂಬ ಕಾಟ ಕೊಡೋರು. ನಮ್ಗೆ ಯಾವತ್ತೂ ಆ ಫೀಲಿಂಗೇ ಇರಲಿಲ್ಲ. ನಮ್ಮ ಮನೇಲಿ ಇಷ್ಟ ಬಂದಂಗೆ ಎದ್ದೇಳವು, ಇಷ್ಟ ಬಂದಂಗೆ ಊಟ ಮಾಡೋವು, ಇಷ್ಟ ಬಂದಂಗೆ ಇದ್ವಿ. ಬಟ್ ಇದು ಬೇರೆ ಥರ ಲೈಫ್ ಆಗೋಯ್ತಲ್ಲ. And then I was in final year degree. ನನಗೆ ಕಾಲೇಜ್ನ ಬಿಟ್ಟು ಒಂದು ಮೂರು ತಿಂಗಳು ಕೋರ್ಸ್ ಮುಗಿಸ್ಕೊಂಬಂದ್ಬಿಡೋಣ, ಶೂಟಿಂಗ್ ಎಲ್ಲ ಇದೆ ಅಂದ್ಬಿಟ್ಟು ಹೋಗಿದ್ದು. ಸೊ ಈ ಥರ ಅಲ್ಲಿ ಏನು ಅಲ್ಲಿ ಊಟ ತಿಂಡಿಗೆಲ್ಲ ನಮ್ಮಪ್ಪ ಒಂದು ಹತ್ತು ಸಾವಿರ ರೂಪಾಯಿ ಕೊಡೋರು ತಿಂಗಳಿಗೆ. ಇಷ್ಟೆಲ್ಲ ಮ್ಯಾನೇಜ್ ಮಾಡಬೇಕು, ಇದಕ್ಕೆ ಇದರಲ್ಲೇ ನೀನು ಪಿ ಜಿ ದುಡ್ಡು ಕಟ್ಟಬೇಕು, ನೀನು ಓಡಾಟ ಊಟ ತಿಂಡಿ ಎಲ್ಲ ಇಷ್ಟೆಲ್ಲ ಮ್ಯಾನೇಜ್ ಮಾಡಬೇಕು. ನಾನು ಹತ್ತು ಸಾವಿರ ರೂಪಾಯಿ ಅಲ್ಲ, ಇಷ್ಟೆಲ್ಲನ beggar life, how how do I how do I ಹೆಂಗಮ್ಮ ಆಗುತ್ತೆ?
ಸಾವಿರ ರೂಪಾಯಿ ಸಾಕಾಗ್ತಾ ಇರ್ಲಿಲ್ಲ.
ಮುಂಬೈ ಮುಂಬೈ ನಿಮಗೆ ಆವಾಗಲೇ two thousand, yeah of course two thousand ಅಲ್ಲ ನಿಮಗೆ ಟೂ ತೌಸಂಡ್ ಟೂ ತೌಸಂಡ್ ಒನ್ನಲ್ಲಿ ನಿಮಗೆ ಪಿ ಜಿ ಕಾಸ್ಟ್ ಬಂದ್ಬಿಟ್ಟು ಐ ಐದು ಸಾವಿರ ನಾನು ಕೊಡ್ತಾ ಇದ್ದಿದ್ದು.
Two thousand.
ಐದು ಸಾವಿರ ನಾನು ಇದ್ದಿದ್ದು. ಅದು ಎಷ್ಟು ಗೊತ್ತಾ ಇದ್ದಿದ್ದು? ಇಷ್ಟೇ, ಇಷ್ಟಾಗಲ ಇದೆ ಹಾಲು, ಇಲ್ಲೊಂದು ಪುಟ್ಟ ಬೆಡ್ಡು, ಆ ಬೆಡ್ ಮೇಲೆ ಮಲ್ಕೋಬೇಕು. ರಾತ್ರಿ ನಮ್ಮ ಫ್ರೆಂಡ್ಸ್ ಸೊಳ್ಳೆಗಳು ಕಚ್ಚವು, ಅದಕ್ಕೆ ನಾವು ಕಾಯಿಲ್ ಹಾಕಬೇಕು, ಯಾವುದು ಸೊಳ್ಳೆ ಕಾಯಿಲ್ ಹಾಕಬೇಕು. ಅದನ್ನು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ನಾನು ಆಚೆ ವಾಕ್ ಮಾಡ್ಕೊಂಡ್ ಬರಬೇಕು. ವಾಕ್ ಮಾಡ್ಕೊಂಡ್ ಬಂದ ಮೇಲೆ ಅಲ್ಲಿ ಹೋಗೋಕ್ಕಾಗೋದು. ಆವಾಗ ಸೊಳ್ಳೆಗಳೆಲ್ಲ ಆಚೆ ಹೋಗಿರುತ್ತೆ. ಆಮೇಲೆ ಫ್ಯಾನ್ ಹಾಕೊಂಡು ಮಲ್ಕೋಬೇಕು. ಬೆಳಗ್ಗೆ ನಮಗೆ ನನಗೆ ನನಗೆ ನನ್ನ ಡೇ ಸ್ಟಾರ್ಟ್ ಆಗ್ತಿದ್ದು ಅರೌಂಡ್ ಸೆವೆನ್ ಥರ್ಟಿಗೆ ಅಂತ ಇಟ್ಕೊಳ್ಳಿ. ಐದು ಗಂಟೆಗೆ ಅದೇ ನಾನು ಹೇಳಿದ್ನಲ್ಲ, ಒಂದು ಪಮೋರಿಯನ್ ನನ್ನ ನನ್ನ ಲೈಫ್ ಸ್ಟೈಲ್ನೇ ಬದಲಾ ಬದಲಾಗ ಬದಲ ಬದಲಾಯಿಸಿದಂಥ ಒಂದು ನಾಯಿ ಅದು ಪಾಪ. ಅದು ಎದೇಳಿಸಿ ಎದೇಳಿಸಿ ಜ ಕೋಪಿಸ್ಕೊಂಡು ನಾನು ಮುನಿಸ್ಕೊಂಡು ಬೀಚ್ಗೆ ಹೋಗ್ಬಿಡೋದು. ಬೀಚ್ಗೆ ಹೋಗ್ಬಿಟ್ಟು ಚೆನ್ನಾಗಿ ಓಡೋದು. ಸೊ ಇದೆಲ್ಲ ಎಲ್ಲಿ ಹೆಲ್ಪ್ ಆಯಿತು, ನಾನು ಹೇಗೆ ಪಾಸಿಟಿವ್ ಆಗಿ ತಗೊಂಡೆ ಅಂದರೆ, I started getting better. ಒಂದು ಟೈಮ್ ಮ್ಯಾನೇಜ್ಮೆಂಟ್ ಸಿಕ್ತು, ಜಾಗಿಂಗ್ ಡಿಸಿಪ್ಲಿನರಿ ಮೆಷರ್ಸ್ ಸಿಕ್ತು, ಆ್ಯಂಡ್ ಸೀರಿಯಸ್ನೆಸ್ ಸಿಕ್ತು. ಲೈಫಲ್ಲಿ ಯಾವುದು Easy ಅಲ್ಲ ಅನ್ನೋದು ಗೊತ್ತಾಯಿತು. ಈಗ ಯಾವುದೋ ಊಟಕ್ಕೆ ಹೋಗ್ತೀವಿ, ಎಲ್ಲ ಗ್ರೂಪ್ ಆಫ್ ಫ್ರೆಂಡ್ಸು ಡಚ್ ಮಾಡೋವು ದುಡ್ಡನ್ನ. ಇಷ್ಟಿಷ್ಟೇ ಹಾಕಿದ್ರೆ ಒಂದೊಂದು ಎರಡು ಮೂರು ರೊಟ್ಟಿಲಿ ನಾನೊಂದು ಅರ್ಧ ನೀನೊಂದು ಅರ್ಧ ತಿನ್ಕೊಳ್ಳೋವು, ಅಥವಾ ಒಂದು ಪ್ಲೇಟ್ ಏನಾದ್ರು ಗ್ರೇವಿ ಆರ್ಡರ್ ಮಾಡಿದ್ರೆ ಅದನ್ನು ಮೂರು ನಾಲ್ಕು ಜನ ಹಂಚ್ಕೊಳ್ಳೋವು. ಅಲ್ಲೊಬ್ರು ಜ್ಯೂಸ್ ಅಂಗಡಿ, ನಾನು ಮರೀಲೆ ಮರೆಯೋಕ್ಕೆ ಸಾಧ್ಯನೇ ಅಲ್ಲ ಆ ಮನುಷ್ಯನ. ಅವ್ರು ನಮ್ಮ ಕನ್ನಡದವರು. ಅವ್ರಿಗೆ ನಾನು ಇಂಥವನು ಹಾಗೆ ಹೇಗೆ ಅಂತ ಗೊತ್ತಾದ್ರೂ ನನ್ನ ನನ್ನ ನಡವಳಿಕೆ ಬಹಳ ಇಷ್ಟಪಡೋರು. ಅವರು ಜ್ಯೂಸ್ ಮಾಡಿದಾಗ ಎಕ್ಸ್ಟ್ರಾ ಜ್ಯೂಸ್ ಇರುತ್ತಲ್ಲ, ಅದನ್ನು ಇನ್ನೊಂದು ಅರ್ಧ ಗ್ಲಾಸ್ಗೆ ಹಾಕ್ಕೊಟ್ಟು ಅದನ್ನು ಕೊಡೋರು. ನಮ್ಗೆ ಅದೇ ಎನರ್ಜಿ. ಇನ್ನೊಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಖರ್ಚಾದ್ರು ನನಗೆ ತಿಂಗಳ ಖರ್ಚು ನೋಡ್ಕೋಬೇಕಲ್ಲ, ಅದಾಗಲ್ವಲ್ಲ, ಸೊ ಬೇಡ ಅಂದ್ಬಿಟ್ಟು ಈ ಥರ ಅಲ್ಲ ಅಂತ ನಾನು ಆಗಲೇ ಹೇಳಿದ್ನಲ್ಲ ನಿಮಗೆ, ಏನೇ ಆಗೋದು ಸ್ವಇಚ್ಛೆಯಿಂದ ಸ್ವ ನಮ್ಮ ಸ್ವಂತಿಕೆಯಿಂದ ಏನೂ ಆಗಲ್ಲ. ಹಲವಾರು ಜನ ಭಾಗವಹಿಸ್ತಾರೆ, ಅವರ ಕೊಡುಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ಈ ಥರ ಎಲ್ಲ ಒಳ್ಳೊಳ್ಳೆ ಫ್ರೆಂಡ್ಸು. ಆಮೇಲೆ ಬಸ್ಸಲ್ಲೇ ಓಡಾಡಬೇಕಾಗಿತ್ತು. ಆಟೋಲ್ಲಿ ಓಡಾಡಿದ್ರೆ ನೂರು ರೂಪಾಯಿ ಅರವತ್ತು ರೂಪಾಯಿ ಹಿಂಗೆ ಹೋಗ್ಬಿಟ್ರೆ ನಾನು ಎಲ್ಲಿ ಖರ್ಚು ಮಾಡಲಿ? ಆಮೇಲೆ ಆಮೇಲೆ ತಿನ್ನೋದು ಅಷ್ಟೇ ಬಹಳ ಲಿಮಿಟೆಡ್ ಇತ್ತು. ಸೊ ಈ ಥರ ಎಲ್ಲ experience, and I enjoy that experience. ನಾನು ಅದನ್ನು ಕೊರಗ್ತಾ ಇಲ್ಲ, ನಾನು ಇದನ್ನು ಹೇಳ್ಕೊ ನಾನು ಖುಷಿಯಿಂದ ಹೇಳ್ಕೊತಾ ಇದ್ದೀನಿ. ಇದೆಲ್ಲ ಒಂದೊಂದು ಪಾತ್ರದಲ್ಲಿ ಬಂದ್ಬಿಟ್ಟು ನನ್ನ ಜೀವನ ನನ್ನ ಜೀವನನ ಚೇಂಜ್ ಮಾಡಿದ್ರಲ್ಲ ಇವರೆಲ್ಲ ಅಂತ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮ ಮೂರು ವರ್ಷ ಓದಿದ್ದೀನಮ್ಮ, ಇನ್ನೇನು ಬೇಕು? ಅದೆಲ್ಲ ಕೇಳಬಾರ್ದು ನೀವು. ಮೂರು ವರ್ಷ ಡಿಗ್ರಿ ಓದಿದ್ದೀನಮ್ಮ ನಾನು, ಎಕ್ಸಾಮ್ಸು ಬರ್ದಿದ್ದೀನಿ, ಬಿಡಿ ಸಾಕಲ್ವಾ? B com, come on.